ಇವತ್ತು ಏನು ಯಾವುದನ್ನ ಫ್ಯೂಡಲ್ ರಾಜಕಾರಣ ಅಂತ ಕರಿತೇವೋ ಆ ಫ್ಯೂಡಲ್ ರಾಜಕಾರಣ ಜಾತಿಯ ಬಲದಿಂದ, ಹಣದ ಬಲದಿಂದ ಇಡೀ ತಾನು ಇರ್ತಕ್ಕಂಥ ಪ್ರದೇಶದಲ್ಲಿ ಇರ್ತಕ್ಕಂಥ ಆಡಳಿತವನ್ನು, ಸರ್ಕಾರವನ್ನು ನಿಯಂತ್ರಣ ಮಾಡ್ತಕ್ಕಂಥ ಕೆಲಸ ಇದು ಇಂದು ನಿನ್ನೆದಲ್ಲ. ಆದರೆ ಇವತ್ತು ನಾನು ಹಾಸನದ ಎಲ್ಲ ಜನಪರ ಚಳವಳಿಯ ಸಂಗಾತಿಗಳಿಗೆ ಧನ್ಯವಾದಗಳನ್ನ ಹೇಳ್ತೇನೆ. ಏನು ಅಂತಂದರೆ, ಇಲ್ಲಿ ನಡೆದಿರ್ತಕ್ಕಂಥ ಈ ದೌರ್ಜನ್ಯದ, ಮಹಿಳೆಯರ ಮೇಲಿನ ದೌರ್ಜನ್ಯದ ಈ ಒಂದು ಘಟನೆಯನ್ನ ಸುಮ್ಮನೆ ಸರ್ಕಾರದ ಹೆಗಲಿಗೆ ಬಿಡದೇನೆ ರಾಜ್ಯದ ಎಲ್ಲ ಜನಪರ ಪ್ರಗತಿಪರ ಸಂಘಟನೆಗಳು, ಸಂವೇದನಾಶೀಲ ಮನಸ್ಸುಗಳು ಇಲ್ಲಿ ಸೇರಿ ಈ ಪ್ರತಿಭಟನೆಯನ್ನು ಮಾಡಿದ್ದಕ್ಕಾಗಿ ನಾವು ಈ ರಾಜ್ಯದ ಜನತೆ ಯಾವುದೇ ರಾಜಕಾರಣಿಗಳಾಗಲಿ, ಯಾವುದೇ ರಾಜಕೀಯ ಪಕ್ಷವಾಗಲಿ, ಎಷ್ಟೇ ಪ್ರಬಲವಾಗಿರಲಿ, ನೀವು ಮಾಡ್ತಕ್ಕಂಥ ದೌರ್ಜನ್ಯವನ್ನ ನೋಡಿ ಸುಮ್ಮನೆ ಇರೋದಿಲ್ಲ ಅಂತಕ್ಕಂಥ ಒಂದು ಸಂದೇಶವನ್ನ, ಎಚ್ಚರಿಕೆಯನ್ನ ಕೊಡೋಕ್ಕೆ ಇಲ್ಲಿ ಬಂದಿದ್ದೀವಿ. ಆ ಥರ ಬಂದಿರತಕ್ಕಂಥ ರಾಜ್ಯದ ಎಲ್ಲ ಸಂವೇದನಾಶೀಲ ಮನಸ್ಸುಗಳಿಗೆ ಮೊದಲನೇದಾಗಿ ನಾನು ಇಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದ್ರೆ, ಇದು ಈ ಒಂದು ವೇದಿಕೆ, ಈ ಥರದ ಹೋರಾಟ ನಿರಂತರವಾಗಿ ರಾಜ್ಯದಲ್ಲಿ ಮುಂದುವರಿಬೇಕು. ಯಾಕಂದ್ರೆ ಈ ಥರ ಆಗಲಿ ಘಟನೆಗಳಂತಲ್ಲ, ಇವತ್ತಿನ ರಾಜಕಾರಣ, ಸಂಸದೀಯ ಪ್ರಜಾಸತ್ತಾತ್ಮಕ ವ್ಯವಸ್ಥೆ ಸಂಪೂರ್ಣವಾಗಿ ಇವತ್ತು ಒಂದು ಅಂಚಿಗೆ ಬಂದು ನಿಂತಿದೆ. ಇಲ್ಲಿ ಕ್ರಿಮಿನಲ್ಗಳು, ಅತ್ಯಾಚಾರಿಗಳು, ಅಪರಾಧಿಗಳು ರಾಜಕಾರಣಿಗಳಾಗಿ ಆಯ್ಕೆ ಆಗ್ತಾ ಇರೋದ್ರಿಂದ ಇವತ್ತು ಒಂದು ವಾಚ್ಡಾಗ್ ರೀತಿಯೊಳಗೆ ಈ ತರದ ಜನಪರ ವೇದಿಕೆಗಳು ರಾಜ್ಯದಾದ್ಯಂತ ಜಾಗೃತವಾಗಿರ್ಬೇಕಾಗ್ತದೆ. ಇಂಥ ಒಂದು ಜಾಗೃತಿಯನ್ನ ನಾವೆಲ್ಲರೂ ಮುಂದುವರ್ಸ್ಕೊಂಡು ಹೋಗೋಣ ಅಂತಕ್ಕಂಥದ್ದು ಒಂದು ಆಶಯ. ಹಾಸನ ಜಿಲ್ಲೆಯ ಜನರಿಗೆ 1998ರಲ್ಲಿ ಮಾನ್ಯ ದೇವೇಗೌಡರು ಪ್ರಧಾನಮಂತ್ರಿಯಾಗಿದ್ದಾಗ ಅವ್ರ ಪಕ್ಷನೇ ಇಲ್ಲಿ ರಾಜ್ಯದಲ್ಲಿ ಅಧಿಕಾರ ಮಾಡ್ತಾ ಇರೋ ಸಂದರ್ಭದಲ್ಲಿ ಇದೇ ನೆಲದಲ್ಲಿ ಬಾಗೂರು ನವಿಲೆ ರೈತರ ಚಳವಳಿಯನ್ನು ಮಾಡಿದ್ವಿ. ಅವತ್ತು ಇದೇ ದೇವೇಗೌಡರ ನಿರ್ದೇಶನದ ಮೇರೆಗೆ ಬಾಗೂರು ನವಿಲೆ ರೈತರ ಹೋರಾಟಗಾರರ ಮೇಲೆ ಮನೆ ಮನೆ ನುಗ್ಗಿ ಹೆಣ್ಣು ಮಕ್ಕಳ ಮೇಲೆ ದಾಳಿ ಮಾಡಿ, ಹೆಣ್ಣು ಮಕ್ಕಳ ಮೇಲೆ ದಾಳಿ ಮಾಡಿ ನಮ್ಮನ್ನ ಹಲವಾರು ಜನರನ್ನ ಜೈಲಿಗಟ್ಟಿರ್ತಕ್ಕಂಥ ಇದೇ ದೇವೇಗೌಡರು ಅವತ್ತು ಈ ಜಿಲ್ಲೆಯ ಜನರು ಅವರಿಗೆ ಬುದ್ಧಿಯನ್ನ ಕಲಿಸಿದ್ರೆ ಇವತ್ತು ಈ ಪ್ರಜ್ವಲ್ ರೇವಣ್ಣಂತ ಒಂದು ಅತ್ಯಾಚಾರಿಗಳು ಅಥವಾ ಅನಾಚಾರಿಗಳು ಅವ್ರ ಕುಟುಂಬದಲ್ಲಿ ಹುಟ್ಟುತ್ತಿರ್ಲಿಲ್ಲ ಅಂತ ಅನ್ನೋದು ನನ್ನ ಅಭಿಪ್ರಾಯ. ಸಂಗಾತಿಗಳೇ, ನಾನು ಮಾನ್ಯ ದೇವೇಗೌಡರು ಇತ್ತೀಚೆಗೆ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ, ರೇವಣ್ಣ ಎಲ್ಲಿದ್ರು ಬಂದು ಸರೆಂಡರ್ ಆಗು, ತನಿಖೆಯನ್ನು ಎದುರಿಸು ಅಂತ. ನಾನು ಮನವಿ ಮಾಡ್ಕೊಳ್ತೇನೆ ದೇವೇಗೌಡರಿಗೆ, ನೀವು ಹಿರಿಯರು, ಅವಾಗವಾಗ ಮಾತನಾಡ್ತಾ ಇರ್ತೀರಿ, ನಾನು ರಾಜಕೀಯ ನಿವೃತ್ತಿನ ತೆಗೆದುಕೊಳ್ತೇನೆ ಅಂತ. ನಿಮಗೆ ನಿಜವಾಗಿಯೂ ಈ ನಾಡಿನ ಪ್ರಧಾನಿ ಅಂತಕ್ಕಂಥ ಹೆಮ್ಮೆ ಇದ್ರೆ, ಈ ರಾಜ್ಯದ ಮುಖ್ಯಮಂತ್ರಿಗಳು ಅಂತಕ್ಕಂಥ ಹೆಮ್ಮೆ ಇದ್ರೆ, ನೀವು ಮುಖ್ಯಮಂತ್ರಿಗಳಾಗುವಾಗ ನಾಡಿನ ಬಹುತೇಕ ರೈತ ಸಮುದಾಯ, ನಾಡಿನ ಬಹುತೇಕ ಜನತೆ ನೀವು ಮುಖ್ಯಮಂತ್ರಿ ಆಗ್ಲಿ ಅಂತ ಆಶಯ ಮಾಡಿದ್ರು ಅವತ್ತು. ಸೊ ಅಂತ ಒಬ್ಬ ಮುಖ್ಯಮಂತ್ರಿ ಜನರ ಮೇಲೆ ನಿಮಗೇನಾದ್ರೂ ಒಂದು ಋಣ ಇದ್ರೆ, ಹಿರಿಯ ರಾಜಕಾರಣಿ ಅನ್ನೋದಾಗಿದ್ರೆ, ಈ ಒಂದು ಪ್ರಕರಣದಲ್ಲಿ ನನ್ನ ಕುಟುಂಬದ ಒಬ್ಬ ವ್ಯಕ್ತಿ ಮೇಲೆ ಇಂಥ ಆರೋಪ ಬಂದಿದೆ, ನಾನು ರಾಜಕೀಯ ನಿವೃತ್ತಿಯನ್ನು ಘೋಷಣೆ ಮಾಡ್ತೀನಿ ಅಂತ ಇವತ್ತೇನಾದ್ರೂ ದೇವೇಗೌಡರಿಗೆ ಆ ಪ್ರಾಮಾಣಿಕತೆ ಇದ್ರೆ ಇವತ್ತು ರಾಜಕೀಯ ನಿವೃತ್ತಿಯನ್ನು ಘೋಷಣೆ ಮಾಡ್ರಿ. ಇವತ್ತಿಗೆ ನೀವು ರಾಜ್ಯಸಭಾ ಸದಸ್ಯರು. ನಾನು ಸುಮ್ಮನೆ ದೇವೇಗೌಡರ ಮೇಲೆ ದ್ವೇಷದಿಂದಾಗ್ಲಿ ಇನ್ನೊಂದು ಕಾರಣಕ್ಕಾಗಿ ಹೇಳ್ತಾ ಇಲ್ಲ. ಈ ರಾಜ್ಯದ ರೈತ, ದಲಿತ, ಕಾರ್ಮಿಕ, ಮಹಿಳಾ, ವಿದ್ಯಾರ್ಥಿ, ಯುವಜನ ಎಲ್ಲ ಚಳವಳಿಗಳ ಪರವಾಗಿ ನಾನು ಮನವಿ ಮಾಡ್ಕೊಳ್ತೇನೆ. ನೀವು ಇವತ್ತು ಇಂಥ ಆರೋಪದ ಹಿನ್ನೆಲೆಯಲ್ಲಿ ರಾಜಕೀಯ ನಿವೃತ್ತಿಯನ್ನು ಘೋಷಣೆ ಮಾಡಿದ್ರೆ ನಿಮ್ಮ ಕುಟುಂಬದ ಸದಸ್ಯರಿಗೆ ಒಂದು ಮೆಸೇಜ್ ಹೋಗ್ತದೆ, ಕರ್ನಾಟಕದ ಎಲ್ಲ ರಾಜಕಾರಣಿಗಳಿಗೆ ಒಂದು ಸಂದೇಶ ಹೋಗ್ತದೆ, ಅಪರಾಧ ಮಾಡಿದರೆ ರಾಜಕೀಯ ನಿವೃತ್ತಿ ಪಡಿಬೇಕಾಗ್ತದೆ ಅಂತಕ್ಕಂಥ ಒಂದು ಮೆಸೇಜ್ ಹೋಗ್ತದೆ. ಸೊ ಆ ಹಿನ್ನೆಲೆಯಲ್ಲಿ ನಾವು ಕರ್ನಾಟಕ ರಾಜ್ಯದ ಎಲ್ಲ ಜನಪರ ಚಳವಳಿಯ ಸಂಗಾತಿಗಳು ಇವತ್ತು ಏನು ಒಂದಾಗಿದ್ದೀವಿ, ಹಲವಾರು ಸಂದರ್ಭದಲ್ಲಿ ಹಲವಾರು ಚಳವಳಿಗಳಲ್ಲಿ ನಾವು ಒಂದಾಗಿದ್ದೀವಿ. ಸೊ ಮುಂದಿನ ದಿನಗಳಲ್ಲಿಯೂ ಸಹಿತ ಈ ರಾಜ್ಯದ ಚಳವಳಿಗಳನ್ನ ಮುನ್ನಡೆಸ್ತಾನೆ ಏನು ಸಂಸದೀಯ ಪ್ರಜಾಸತ್ತಾತ್ಮಕ ವ್ಯವಸ್ಥೆಯನ್ನ, ಸಂವಿಧಾನವನ್ನ ನಾಶ ಮಾಡ್ತಕ್ಕಂಥ ಈ ಅತ್ಯಾಚಾರಿಗಳು, ಕೋಮುವಾದಿಗಳು, ಜಾತಿವಾದಿಗಳನ್ನ ನಿರ್ಮೂಲನೆ ಮಾಡ್ತಕ್ಕಂಥ ಹೋರಾಟವನ್ನ ಮುಂದುವರಿಸಬೇಕಾಗ್ತದೆ. ಇಲ್ಲಿ ಬಂದಿರತಕ್ಕಂಥ ಶಕ್ತಿಗಳಿಗೆ ರಾಜಕೀಯ ಪರ್ಯಾಯವನ್ನು ಮಾಡೋ ಶಕ್ತಿ ನಮಗಿರ್ಲಿಕ್ಕಿಲ್ಲ, ರಾಜಕೀಯ ಬದಲಾವಣೆ ಮಾಡೋ ಶಕ್ತಿ ನಮಗಿರ್ಲಿಕ್ಕಿಲ್ಲ. ಆದರೆ ಈ ರಾಜ್ಯದಲ್ಲಿ ದುಷ್ಟ ಸರ್ಕಾರ ತೊಲಗಬೇಕು ಅಂತ ತೀರ್ಮಾನಿಸಿದ್ರೆ ಅದನ್ನ ತೊಲಗಿಸ್ತಕ್ಕಂಥ ಶಕ್ತಿ ಇಲ್ಲಿರ್ತಕ್ಕಂಥ ಎಲ್ಲ ಜನಪರ ಚಳವಳಿಗಳ ಶಕ್ತಿಗಳಿಗಿದೆ. ಸೊ ಆ ಹಿನ್ನೆಲೆಯಲ್ಲಿ ನಾವು ಮುಂದಿನ ದಿನಗಳಲ್ಲಿ ಇದು ಈ ಒಂದು ನಾಳೆ 4ನೇ ತಾರೀಕಿನ ಫಲಿತಾಂಶ ಬಂದ ಮೇಲೆ ಈ ದೇವೇಗೌಡರ ಕುಟುಂಬದ, prajwalrevanna ಕುಟುಂಬದ ಧ್ವನಿಗಳು ಏನಾಗ್ತಾವೋ ಮತ್ತೆ ಯಾವ ಆರೋಪಗಳನ್ನ ಅಥವಾ ಯಾವ ವಾದಗಳನ್ನ ಮಾಡ್ತಾರೋ ಗೊತ್ತಿಲ್ಲ. ಅವ್ರು ಏನೇ ಮಾಡಲಿ, ನಾವು ಈ ನಾಡಿನ ಮಹಿಳೆಯರ ಜೊತೆಗಿದ್ದೀವಿ, ದೌರ್ಜನ್ಯಕ್ಕೊಳಗಾದಂಥ ಸಹೋದರಿಯರ ತಾಯಿಂದಿರ ಜೊತೆಗಿದ್ದೀವಿ ಅಂತಕ್ಕಂಥ ಒಂದು ಮೆಸೇಜ್ ಇಲ್ಲಿ ಕೊಟ್ಟು ಹೋಗ್ತಾ ಇದ್ದೀವಿ. ಹಾಗೇನೆ ಅವರು ಇಂಥ ರಾಜಕಾರಣಿಗಳು ಬರ್ತಾರೆ, ಆದರೆ ಸಂಸದೀಯ ಪ್ರಜಾಸತ್ತಾತ್ಮಕ ವ್ಯವಸ್ಥೆಯನ್ನ ಕಾಪಾಡಿಕೊಳ್ಳೋದು ನಮ್ಮ ಎಲ್ಲರ ಜವಾಬ್ದಾರಿ ಅಂತ ಜವಾಬ್ದಾರಿಯನ್ನ ಇವತ್ತು ನಾವಿಲ್ಲಿ ಪೂರೈಸಿದ್ದೇವೆ. ಸೊ ಮುಂದಿನ ದಿನಗಳಲ್ಲಿಯೂ ಸಹಿತ ರಾಜ್ಯದ ಎಲ್ಲ ಭಾಗದಲ್ಲಿ ಈ ಥರದ ವೇದಿಕೆಗಳನ್ನು ಕಟ್ಟಿಕೊಂಡು ಎಲ್ಲ ಜನಪರ ಚಳವಳಿಯ ಕಾರ್ಯಕರ್ತರು ನಾವೆಲ್ಲ ಒಂದಾಗಿರ್ತೇವೆ. ಇಂಥ ದೌರ್ಜನ್ಯವಾದಿಗಳನ್ನ, ಅತ್ಯಾಚಾರಿಗಳನ್ನ ಎದುರಿಸ್ತೇವೆ ಮತ್ತು ಅದನ್ನು ತಡೀತೇವೆ.